ನೀರು ಜಾಸ್ತಿ ಆದ್ರೆ
ವರ್ಷ ಪೂರ್ತಿ ಇಲ್ಲಿ ನೀರು ಬರ್ತಾ ಇರತ್ತೆ.
ಈ ಶಂಕು ಜಾಗಟೆ ಶಬ್ದವನ್ನು ಕೇಳೋದು.
ಏನ್ ಹೆಸರು ಅದ್ರದ್ದು?
ಅಮ್ನೂರು ಸರ.
ಅಬ್ಬಾ, ಶಿವಮೊಗ್ಗ ಜಿಲ್ಲೆಯೆಂದರೆ ಜಲಪಾತಗಳ ತವರೂರು ಎನ್ನುತ್ತಾರೆ. ನಾವು ಚಿಕ್ಕಂದಿನಿಂದಲೂ ಜಲಪಾತವೆಂದರೆ ಜೋಗ ಜಲಪಾತವನ್ನು ನೆನಪಿಸಿಕೊಳ್ಳುತ್ತೇವೆ ಹೊರತು ನಮ್ಮ ಸುತ್ತಮುತ್ತಲಿನಲ್ಲಿ ಇರುವ ಅನೇಕ ರಹಸ್ಯ ಜಲಪಾತಗಳನ್ನು ಮರೆತೇ ಬಿಟ್ಟಿದ್ದೇವೆ. ಹೌದು, ಆ ಸಾಲಿನಲ್ಲಿ ಹೊಸನಗರ ತಾಲೂಕಿನ ರಿಪ್ಪನ್‌ಪೇಟೆ ಸಮೀಪದ ಮಸ್ಕಾನಿ ಎಂಬ ಸುಂದರ ಗ್ರಾಮದ ದಟ್ಟ ಅಡವಿಯಲ್ಲಿ ಮೈದುಂಬಿ ಹರಿಯುತ್ತಿರುವ ಅಮ್ಮನವರ ಸರ ಜಲಪಾತವೂ ಸೇರಿದೆ. ಈ ಜಲಪಾತವು ಸುಮಾರು 230 ರಿಂದ 250 ಅಡಿಗಳ ಮೇಲಿಂದ ಬೃಹತ್ ಕಲ್ಲು ಬಂಡೆಗಳ ನಡುವೆ ಧುಮ್ಮಿಕ್ಕುತ್ತದೆ. ಈ ಜಲಪಾತದ ಬಗ್ಗೆ ಇತ್ತೀಚೆಗೆ ಮಾಹಿತಿ ಪಡೆದ ನಮ್ಮ POSTMAN NEWS ತಂಡ ಸ್ಥಳಕ್ಕೆ ತೆರಳಿ ವಿಡಿಯೋ ವರದಿಯನ್ನು ಮಾಡಲು ಸಣ್ಣ ಪ್ರಯತ್ನ ನಡೆಸಿದ್ದೇವೆ ಅಷ್ಟೇ. ಮಳೆಗಾಲದಲ್ಲಿ ಉತ್ತಮ ಮಳೆಯಾಗಿ ಅಂತರ್ಜಲ ಹೆಚ್ಚಾದಾಗ ಈ ಜಲಪಾತವು ತನ್ನ ವೈಭವವನ್ನು ಹೆಚ್ಚಿಸಿಕೊಳ್ಳುತ್ತದೆ. ಒಟ್ಟು 5 ಹಂತಗಳಲ್ಲಿ ಇಲ್ಲಿ ನೀರು ಧುಮ್ಮಿಕ್ಕುತ್ತದೆ. ಈ ಜಲಪಾತದ 5 ಹಂತಗಳನ್ನು ವೀಕ್ಷಿಸಲು ಅನುಭವಿ ಚಾರಣಿಗರೇ ಆಗಿರಬೇಕು. ಈ ಜಲಪಾತವನ್ನು ಸ್ಥಳೀಯರು ಅಮ್ಮನವರ ಸರ ಎಂದು ಕರೆಯುತ್ತಿದ್ದು, ಪ್ರತಿ ವರ್ಷ ದೀಪಾವಳಿಯ ಸಮಯದಲ್ಲಿ ಜಲಪಾತದ ತುದಿಗೆ ತೆರಳಿ ಪೂಜೆ ಸಲ್ಲಿಸುತ್ತಾರೆ. ಹಿಂದಿನ ಕಾಲದಲ್ಲಿ ಈ ಜಲಪಾತದಿಂದ ಜಾಗಟೆ ಶಬ್ದಗಳು ಕೇಳಿಬರುತ್ತಿತ್ತು. ಅದು ದೇವರ ಜಲಪಾತವಾಗಿದೆ ಎಂದು ಇಲ್ಲಿನವರ ನಂಬಿಕೆಯಾಗಿದೆ.
ತಾಲೂಕು ಬೆಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುತ್ತೆ.
ಈ ಸ್ಥಳಕ್ಕೆ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ನಿರ್ಬಂಧವಿದ್ದು, ವರ್ಷದ 365 ದಿನವೂ ಈ ಫಾಲ್ಸ್ನಲ್ಲಿ ನೀರು ಹರಿಯುತ್ತಿರುತ್ತದೆ.
ಇಲ್ಲಿ ಸ್ವಲ್ಪ ನೀರು ಕಮ್ಮಿ ಇದೆ, ಅಂದರೆ ಮಳೆ ಕಮ್ಮಿ ಇರೋದ್ರಿಂದ ನೀರು ಕಡಿಮೆ ಇದೆ. ಮಳೆ ಜಾಸ್ತಿ ಇರೋ ಸಂದರ್ಭದಲ್ಲಿ ಆ ನೀರು ಇಲ್ಲಿವರೆಗೂ ಧುಮುಕುತ್ತೆ. ಈಗ ಒಂದೇ ಕಡೆ ಬರ್ತಾ ಇದೆ ನೀರು, ನೀವು ಆ ಕಡೆ ಫುಲ್ ಕಾಣ್ಬೋದು, ಅಲ್ಲಿವರೆಗೂ ನೀರು ಧುಮುಕುತ್ತೆ. ಬಟ್ ಇಲ್ಲಿ ಪ್ಲೇಸ್ಗಳು ಸರಿ ಇಲ್ಲ, ಹಾಗಾಗಿ ಯಾರು ಟೂರಿಸ್ಟ್ಗಳಿಗೆ ಗೊತ್ತಿಲ್ಲ ಜಾಗ ಇದು. ಇದು ಬೆಳ್ಳೂರು ಗ್ರಾಮ ಪಂಚಾಯತಿ ಮಸ್ಕಾನಿ ಹತ್ರ ಬರುತ್ತೆ. ಬಟ್ ನಮಗೆ ನಮ್ಮ ಸ್ನೇಹಿತ ಪ್ರಶಾಂತ್ ಅವರು ಈ ವಿಷಯ ತಿಳಿಸಿದ್ದಕ್ಕೆ ಇಲ್ಲಿ ಬಂದಿದ್ವಿ.
ವಿಶೇಷವೇನೆಂದರೆ ಈ ಜಲಪಾತವನ್ನು ಸ್ಥಳೀಯರೇ ಎಷ್ಟೋ ಜನ ಇನ್ನೂ ನೋಡಿಲ್ಲವಂತೆ. ಕಾರಣ ಇದು ವನ್ಯಜೀವಿ ವಲಯವಾಗಿದ್ದು, ಈ ಪ್ರದೇಶದಲ್ಲಿ ಕರಡಿ, ಆನೆಯಂಥ ಪ್ರಾಣಿಗಳಿರುವುದರಿಂದ ಇಲ್ಲಿ ಪ್ರವೇಶ ನಿರ್ಬಂಧಿಸಲಾಗಿದೆ. ಒಟ್ಟಾರೆಯಾಗಿ ಈ ಜಲಪಾತ ನೋಡಲು ಬಯಸುವ ಚಾರಣಿಗರು ಹಾಗೂ ಪ್ರವಾಸಿಗರು ಒಮ್ಮೆ ಸ್ಥಳೀಯ ಅರಣ್ಯಾಧಿಕಾರಿಗಳ ಅನುಮತಿ ಪಡೆದು ಹೋಗಬೇಕಾಗಿದೆ.
ವರ್ಷ ಪೂರ್ತಿ ಇಲ್ಲಿ ನೀರು ಬರ್ತಾ ಇರತ್ತೆ. ಹುಷಾರ್, ಜಾಗ್ರತೆ.
ನಮ್ಮ ಪ್ರಯತ್ನ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಈಗ ವಿಡಿಯೋ ಮಾಡೋ ಸೂಪರ್ ಬರುತ್ತೆ. ಆ ಮರದ ತುಂಡು ಹಿಡ್ಕೊಂಡು ಹತ್ತು. ಇಲ್ಲ ನಿಧಾನ. ಇದು ಒಂದ್ಸಲ ಫೋರ್ಸ್ ನೀರು ಬಂದ್ಬಿಟ್ರೆ ಇದಿಷ್ಟು ತೊಳೆದೋಗ್ಬಿಡುತ್ತೆ.
ರಬ್ಬರ್ ಚಪ್ಪಲಿ ಡೇಂಜರ್.
ಹಾ, ಅಲ್ಲಣ್ಣ, ಇಷ್ಟು ಫೋರ್ಸ್ ನೀರು ಬಂದ್ರೆ ಇದಿಷ್ಟು ತೊಳೆದೋಗ್ಬಿಡುತ್ತೆ. ಏನು ಇಲ್ಲಿದೆ ಎಷ್ಟು ಕ್ಲೀನ್ ಆಗ್ಬಿಡುತ್ತೆ ಗೊತ್ತಾ?
ಕೆಳಗೆ ಬಿದ್ರೆ
ಯಾವ ಬಿಡಲ್ಲ ಬಾ, ನಾವಿದ್ವಲ್ಲ, ನಾವು ಎಷ್ಟು ಹತ್ತಾ ಇದ್ವಿ.
ನೋಡ್ರಿ, ಒಂದು ಸಿಕ್ಕಿತ್ತಲ್ಲ.
ಇನ್ನೂ ಫಾಲ್ಸ್ ಮುಗ್ದಿಲ್ಲ, ಇನ್ನೂ ಮೇಲ್ಗಡೆ ಹೋಗ್ಬೇಕು. ಇದು ಫಾಲ್ಸಿನ ಒಂದು ಭಾಗ ಅಷ್ಟೇ, ಇನ್ನು ಫಾಲ್ಸ್ ಮೇಲ್ಗಡೆ ಇದೆ. ಈ ಪ್ಲೇಸಿಗೆ ಬಂದಾಗ ಇದೆಲ್ಲ ಮಾಮೂಲಿ ಇಂಬ್ಳ ಕಚ್ಕೊಂಡಿದೆ ನಮ್ಮ ಸ್ನೇಹಿತರ ಕಾಲಿಗೆ.
ತುಂಬಾ ನೀರು ಹರಿಯುತ್ತೆ. ಬೇಸಿಗೆಯಲ್ಲೂ ನೀರು ಬರುತ್ತೆ. ಒಂದು 2 ಇಂಚಸ್ ನೀರಷ್ಟು ಪೈಪಲ್ಲಿ ಹಾಕೊಂಡು ರೈತರು ತೋಟಕ್ಕೆಲ್ಲ ಬಿಟ್ಕೊಂತ ಇರ್ತಾರೆ. ಈಗಲೂ ತುಂಬಾ ಇನ್ನು ಮಳೆ ಬರ್ಬೇಕು, ಜಾಸ್ತಿ ಬಂದಷ್ಟು ಫುಲ್ ಎಲ್ಲ ಫುಲ್ ಕವರ್ ಆಗುತ್ತೆ ನೀರಲ್ಲಿ. ತುಂಬಾ ಒಂದು 200 ಫೀಟ್ ಇದೆ, ಒಂದು 200 ಅಡಿ ಮೇಲಿದೆ ಇದು ಪ್ಲೇಸ್.
ಇದು ಅಂದಾಜು ಎಷ್ಟಡಿ ಇರ್ಬೋದು ಟೋಟಲ್ ಅಲ್ಲಿಂದ ಹೈಟು?
ಟೋಟಲ್ ಟಾಪ್ ಇಂದ ಬಾಟಮ್ ತನಕ 200 ಮೀಟ್ರು, 200 ಅಡಿ ಮೇಲೆ ಇದೆ, ಜಾಸ್ತಿನೇ ಇದೆ.
ಇಲ್ಲಿ ಯಾವಾಗ ಇದು ಫುಲ್ಲು ಅಂದರೆ ಈಗ ಇಲ್ಲಿ ನೀರು ಸ್ವಲ್ಪ ಬರ್ತಾ ಇದೆಯಲ್ವಾ, ಈಗ ಇಲ್ಲಿ ಫುಲ್ ನೀರು ಬರೋದು ಯಾವಾಗ?
ಹಾಂ, ಮಳೆಗಾಲ ಫುಲ್ ಆಗ್ಬೇಕು. ಫುಲ್ ಮಳೆಗಾಲ ಆಯ್ತು ಅಂದ್ರೆ ಇಲ್ಲಿ ನೀರು ಹರಿತಾನೆ ಇರುತ್ತೆ ಮಳೆಗಾಲ.
ಈಗ ಮೊನ್ನೆ ಎಲ್ಲ ತುಂಬ ಮಳೆ ಬಂತು, ಆದರೆ
ಅದು ಈ ವಾತಾವರಣಕ್ಕೆ ಮಳೆ ಜಾಸ್ತಿ ಅಲ್ಲ, ಅದು ಮಳೆ ಕಡಿಮೆನೇ ಈ ಸಲ ಆಗಿರೋದು, ಮಳೆ ಕಡಿಮೆನೆ. ಇನ್ನು ಮುಂದಾಗ ಮಳೆ ಒಂದ್ಸರಿ ದೊಡ್ಡ ಬಂದ್ಮೇಲೆ ಎಲ್ಲ ಇದಷ್ಟು ಪ್ಲೇಸಸ್ ಕ್ಲೀನ್ ಆಗಿ ಒಳ್ಳೆ ಒಳ್ಳೆ ವೈಟ್ ನೀರು ಹರಿತಾ ಇರುತ್ತೆ, ಸೂಪರ್ ಆಗಿರುತ್ತೆ.
ಅಂದರೆ ಈಗ ಬೇಸಿಗೆಯಲ್ಲೂ ನೀರಿರುತ್ತಾ ಇಲ್ಲಿ?
ಹಾಂ, ನೀರಿರುತ್ತೆ. ಒಂದು 2 ಇಂಚ್ ಆಗಷ್ಟು ಪೈಪಲ್ಲಿ ಹಾಕಿ ರೈತರು ತೋಟಕ್ಕೆ ಬಿಟ್ಕೊಂತ ಇರ್ತಾರೆ. ಒಂದು 6-7 ಜೆಟ್ಟು ಹೊಡಿತಾ ಇರುತ್ತೆ ಈ ಪ್ಲೇಸಲ್ಲಿ.
ಅಂದರೆ ಇಲ್ಲಿ ಯಾರೂ ಬರ್ತಾ ಇಲ್ಲ ಈಗ, ಯಾರಿಗೂ ಗೊತ್ತಿಲ್ಲ, ಪ್ಲೇಸ್ ಗೊತ್ತಿಲ್ಲ.
ಯಾರು ಬರ್ತಾ ಇಲ್ಲ, ಗೊತ್ತಿಲ್ಲ, ಪ್ಲೇಸ್ ಗೊತ್ತಿಲ್ಲ ಇಲ್ಲಿ.
ಅಂದರೆ ಈ ಪ್ಲೇಸಿಗೆ ಬರೋದಕ್ಕೆ ಫಾರೆಸ್ಟ್ ದಾಟಿ ಬರ್ಬೇಕಾ ಹೇಗೆ? ನಾವು ಬಂದ್ವಲ್ಲ ತೋಟ ದಾಟೇ ಬರ್ಬೇಕು.
ಫಾರೆಸ್ಟ್ ಲ್ಯಾಂಡ್, ತೋಟ ಫಾರೆಸ್ಟ್ ಎರಡೂ ಕಡೆನೂ ಇದೆ. ತೋಟ ಅಂತ ಬಂದ್ರೆ ಈಸಿ ಆಗುತ್ತೆ. ಫಾರೆಸ್ಟ್ ಲ್ಯಾಂಡ್ ಸ್ವಲ್ಪ ಒಳಗೆ ಮಟ್ಟಿ ಒಳಗೆಲ್ಲ ಬರ್ತಾರೆ.
ಅಂದರೆ ಇಲ್ಲಿ ಬಂದರೆ ನಿಷೇಧ ಇದೆಯಾ ಪ್ರದೇಶಕ್ಕೆ ಏನು?
ಏನು ಆ ಥರ ಏನು ಸಮಸ್ಯೆ ಗೊತ್ತಿಲ್ಲ. ಗ್ರಾಮ ಪಂಚಾಯತಿ, ಬೆಳ್ಳೂರು ಗ್ರಾಮ ಪಂಚಾಯತಿ ಬರುತ್ತೆ. ಇದ್ರ ಬಗ್ಗೆ ಯಾರೂ ನಿಗಾ ವಹಿಸಿಲ್ಲ. ಆದ್ರೆ ಮಾತ್ರ ಪ್ಲೇಸ್ ಮಾತ್ರ ಸೂಪರ್ ಆಗಿದೆ.
ಅಂದರೆ ಈಗ ಇದನ್ನು ಕ್ಲೀನಾಗಿ ಅಭಿವೃದ್ಧಿ ಮಾಡಿದ್ರೆ ಒಂದು ಒಳ್ಳೆ ಪ್ರವಾಸಿ ಸ್ಥಳ ಮಾಡ್ಬೋದು ಅಂತ ನಿಮ್ಮ ಅಭಿಪ್ರಾಯ.
ಒಳ್ಳೆ ಪ್ರವಾಸ. ಹೌದು, ಹಾಂ, ಮಾಡ್ಬೋದು.
ಅಡ್ಡನ ಉದ್ದನ ಯಾವ್ದೊಂದು, ಯಾಕೆಂದ್ರೆ
ಹ್ಞೂ,
ಈಗ ಜನ ಏನ್ ಮಾಡ್ತಾರೆ, ಯಾರೋ ಮಾಡಿದ ವಿಡಿಯೋ ತಗೊಬಂದ್ಬಿಟ್ಟು ಅವ್ರದ್ದು ಲೇಖನ ಬರೆಯೋದು.
ಇಲ್ಲ ನೋಡೋಣ, ಬೇಸಿಗೆಲಿ ಅಲ್ಲ, ಮಳೆಗಾಲದಲ್ಲಿ ಇಲ್ಲ ನೋಡೋಣ. ಹಾಂ ಹಾಂ ಹ್ಞೂ,
ಈಗ ಆ ಪ್ಲೇಸಿಗೆ ಯಾರೂ ಹೋಗಲ್ಲ, ಯಾರೋ ವಿಡಿಯೋ ಹಾಕಿರ್ತಾರೆ, ಆ ವಿಡಿಯೋನ ಮೇಲೆ ಲೇಖನ ಬರೆಯೋದಲ್ಲ.
ಹಾಂ, ಅದೇ ಅದೇ. ಹ್ಞೂ
ಆಹಾ, ಈ ಸಿಸ್ಟಮ್ ಇದೆ. ಬರೀ ಬಲೋ.
ಬಂದೆ ಬಂದೆ.
ಈಗ ಅಲ್ಲಿ ಮೇಲ್ಗಡೆನೂ ಇದೆ, ಇನ್ನೂ ಒಂದು ಸ್ಟೆಪ್ ಹತ್ಬೇಕು. ಒಟ್ಟಿಗೆ 4-5 ಸ್ಟೆಪ್ ಬರತ್ತೆ ಇದಕ್ಕೆ. ಈಗ ನಾವು ಎರಡನೇ ಸ್ಟೆಪ್ಪಲ್ಲಿದ್ದೀವಿ, ಇನ್ನೊಂದು ಲಾಸ್ಟ್ ಸ್ಟೆಪ್ ಮೇಲ್ಗಡೆ ಇದೆ, ಅಲ್ಲಿ ಯಾರು ಹತ್ತಕ್ಕಾಗಲ್ಲ, ತುಂಬ ಕಷ್ಟ ಇದೆ ಹತ್ತೋದಕ್ಕೆ. ಚಿತ್ರದುರ್ಗದಿಂದ ಕೋತಿರಾಜಿಗೆ ಕಟ್ಸ್ಬೇಕು, ನಮಗೆ ಆಗಲ್ಲ ಅಲ್ವಾ?
ಈ ಪ್ರದೇಶದಲ್ಲಿ ಪ್ರವಾಸಿಗರಿಗೆ ನಿರ್ಬಂಧವಿದ್ದು, ಸ್ಥಳೀಯ ಅರಣ್ಯ ಅಧಿಕಾರಿಗಳ ಅನುಮತಿಯ ಮೇರೆಗೆ ಸ್ಥಳಕ್ಕೆ ತೆರಳಬಹುದಾಗಿದೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ.
ಮುಳ್ಳಿನ ಗಿಡ.
ಹಂಗೆ ಬಾ.
ಏನು
ಕೆಸರಿದೆ ಕಾಲಿಗೆ ಫೋಟೋ ಹೊಡ್ಕೊಂಡು ಎಷ್ಟು
ಹಬ್ಬ, ಇದು ಸ್ಟಾರ್ಟಿಂಗ್ ಅಲ್ಲ,
ಇನ್ನೊಂದು ಸ್ವಲ್ಪ ಸ್ಟಾರ್ಟಿಂಗ್ ಇದೆ, ಸ್ಟಾರ್ಟಿಂಗ್ ಪಾಯಿಂಟ್ ಇದೆ, ಸ್ಟಾರ್ಟಿಂಗ್ ಪಾಯಿಂಟ್ ಇದೆ. ಅದು ಇನ್ನೊಂದು ಸ್ಟೆಪ್ ಹತ್ಬೇಕಷ್ಟೇ. ಎರಡು ಗುಡ್ಡದ ಮಧ್ಯೆ ನೀರು ಬರೋಣ ಇದು.
ಬಿಸ್ಲೆರಿ ವಾಟ್ರು,
ಹಾಂ,
ಬಿಸ್ಲೆರಿ ವಾಟರ್ ಕುಡ್ದಂಗೆ.
ಸೇಮ್ ಬಿಸ್ಲೆರಿ ವಾಟ್ರ್.
ಹಾ, ಈ ನೀರು ಮುಂದೆ ನೀನು ಬಿಸ್ಲೆರಿ, ಈ ಫಿಲ್ಟರ್ ನೀರು, ಪ್ಯಾಕೇಜ್ ನೀರು ಅದೆಲ್ಲ ಲೆಕ್ಕಕ್ಕೆ ಬರಲ್ಲ.
ಹಾಂ, ಎಷ್ಟು ಕೋಲ್ಡ್ ಇದೆ ನೋಡೋಣ.
ಪ್ರಪಂಚದ ಅತಿ ಪರಿಶುದ್ಧವಾದ ನೀರಿದೆ. ವಾವ್, ಏನು ಸ್ವೀಟ್ ಇದೆ ಗುರು ನೀರು, ಕುಡಿ.
ಹ್ಞೂ
ನಾವು ಫಸ್ಟ್ ಸ್ಟೇಜ್ ಇದು, ಇದೇ ಫಸ್ಟು. ಇಲ್ಲಿ ಇದೇ ಗುಡ್ಡ ಸ್ಟಾರ್ಟ್ ಆಗೋದು. ಇಲ್ಲಿಂದ ಇಲ್ಲಿ ಕೆಳಗಡೆ 4 ಸ್ಟೇಜ್ ಇದೆ. ಈ ಸ್ಟೇಜಲ್ಲಿ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ಆ 4ನೇ ಸ್ಟೇಜಲ್ಲಿ ಕೆಳಗಡೆ ಬಿದ್ದು ಹರಿಯುತ್ತೆ. ಟೋಟಲ್ ಇದ್ರ ಅಡಿ ಬಂದ್ಬಿಟ್ಟು ಇಲ್ಲಿಂದ ಅಳತೆ ಮಾಡಿದ್ರೆ 230 ಅಡಿ ಇದೆ ಕೆಳಗಡೆ ಭೂಮಿಗೆ. ಬಟ್ ಇದಕ್ಕೆ ಮಳೆಗಾಲದಲ್ಲಿ ತುಂಬ ದುಮ್ಮುಕ್ಕಿ ಹರಿಯೋದ್ರಿಂದ ಇದಕ್ಕೆ ಯಾರು ಪ್ರವಾಸಿಗರು ಗಮನಕ್ಕೆ ಇಲ್ಲದೆ ಇರೋದ್ರಿಂದ ಇದು ಯಾರಿಗೂ ಗೊತ್ತಿಲ್ಲ. ಇದು ಇಲ್ಲಿನ ಜನನೂ ಯಾರಿಗೂ ಹೇಳಿಲ್ಲ, ಇಲ್ಲಿ ಬಂದು ತೋಟ ಎಲ್ಲ ಹಾಳು ಮಾಡ್ತಾರೆ ಅಂತೇಳಿ ಜನನೂ ಮುಚ್ಚಿಟ್ರು. ಬಟ್ ನಮಗೆ ಪ್ರಶಾಂತರಿಂದ ಮಾಹಿತಿ ಸಿಕ್ಕಿದ್ಮೇಲೆ ಬಂದ್ವಿ. ಈ ತುಂಬ ಮಳೆ ಬಂದಮೇಲೆ ಇನ್ನೊಂದ್ಸಲ ಬಂದ್ಬಿಟ್ಟು ಈಗ ಕೆಳಗಡೆಯಿಂದ ಒಂದು ಒಳ್ಳೆ ಒಂದು ಶಾರ್ಟ್ ತಗೋಬೇಕು. ಇವಾಗ ನಮಗೆ ಸ್ಟೇಜ್ ವೈಸ್ ಇರೋದ್ರಿಂದ ನಮಗೆ ಕ್ಲಿಯರ್ ಶಾರ್ಟ್ ಸಿಗ್ತಾ ಇಲ್ಲ. ಅದಕ್ಕೆ 4 ಸ್ಟೇಜು ಹತ್ತಿ ಒಂದೊಂದು ವಿಜುವಲ್ಸ್ ತಗೊಳ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಇದ್ರ ಈ ಜಲಪಾತದ ಸಂಪೂರ್ಣ ಸೌಂದರ್ಯನ ತೋರಿಸೋ ಕೆಲಸ ನಮ್ಮದು. ವಾವ್,
ಇದೆ.
ಆ ನೀರು ಬರ್ತದೆ ಅಲ್ಲಲ್ಲ, ಆ ಕಡೆ ಅಲ್ಲ.
ಹಾಂ, ಇಲ್ಲ ಐತಿ ಮುಂದೆ ಬಾ. ಓ, ಇಲ್ಲ, ಅಲ್ಲಿಗೆ ಹೋಗ್ಬೇಕಾ?
ಬಲವು ಬಂದ್ಯಾ ನೀನು?
ಓ
ಹಿಂದೆ ಇದೆಯಲ್ಲ.
ನೀರು ಹೋಗುತ್ತಲ್ಲ ಅದೇ
ಅಬ್ಬಾ, ಅಂತೂ ಇಂತೂ ಫಾಲ್ಸಿನ ಟಾಪಿಗೆ ಬಂದ್ವಿ. ಇದೇ ಟಾಪ್. ಇಲ್ಲಿಂದ 230 ಅಡಿನಾ?
ಹಾಂ, ಇಲ್ಲ ಅಲ್ಲಿಂದ ಇಲ್ಲಿಂದ ಅಲ್ಲಿಂದ ಅಲ್ಲಿಂದ
ಇಲ್ಲಿಂದ ಅಳತೆ ಮಾಡಿದ್ರೆ 250 ಅಡಿ.
250 ಅಡಿ ಐತಿ ಇಲ್ಲಿಂದ.
ಅಲ್ಲೂ ನೀರು ಬರ್ತಾಯಿದೆ.
ಹಾಂ ಅಲ್ಲಿ
ಈ ಮೇಲ್ಗಡೆ ಎಲ್ಲ ಬರ್ತಾ ಇದೆ ಕಣ ಇದು.
ಹಾಂ ಹಾಂ ಇಲ್ಲ, ಅದು ಬ್ಲಡ್, ಅದು ನರ ಸಿಗ್ಬೇಕಲ್ಲ ಅವಕ್ಕೆ, ಸ್ಮೂತ್ ಜಾಗ.
ಒಂದು ಕಡೆ ನಿಲ್ಲಲ್ಲ ಅದು. ಒಂದು ತೆಗಿಯೋಣ ಮರ, ಇದು ಹೋಗಲ್ಲ, ಇದು ಕಚ್ಕೊಂಡಿಲ್ಲ, ತೆಗಿ.
ಅದೇನು ಕಚ್ಕೊಳ್ಳಲ್ಲ ಹೇಳ್ತೆ ಯಾಕೆ ಇಲ್ಲಿ ಸಾಯಲ್ಲ.
ಇದು ಸತ್ತೋಯ್ತಾನೆ ಅದು.
ಹಾಂ
ಅಬ್ಬಾ, ಎಷ್ಟು ಬೇಗ ನೋಡು ಇಟ್ಕೊಬಿಟ್ಟಿದೆ.
ಅದು ಹಾಂ ಹಿಡ್ಕ.
ಅಪ್ಪ ಅದು.
ಇಲ್ಲೊಂದೈತೆ ನೋಡ್ರಿ, ಅದೇ ಕಚ್ಚಿತ್ತಿದು, ಇದು ಕಚ್ಚ ಸ್ವಲ್ಪ ತನಕ ಅಣ್ಣ. ಅದಕ್ಕೆ ಸಂಜೆ ಸುಣ್ಣ ಹಚ್ಚುವ, ಬಟ್ ನಿನ್ನ ಬಾಡಿಲಿರೋ ಕೆಟ್ಟ ರಕ್ತ ತೆಗೆಯೋದಷ್ಟೇ ಅದು, ಏನು ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ನಾ ಹತ್ತೀನಿ,
ಕೆಟ್ಟ ರಕ್ತ ಮನೆ ಹಾಳಾಗೋಯ್ತು, ಉರಿ ಆಗತ್ತಲ್ಲ,
ಏನಾಗಲ್ಲ.
ಹೋಯ್ತಲ್ಲ.
ಹ್ಞೂ
ಹೌದು, ಬ್ಲಡ್ ನೋಡು,
ಇಲ್ಲ ಇಲ್ಲ ನೋಡಿ. ಓಕೆ.
ಅಷ್ಟು ದೊಡ್ಡ ಆಯ್ತಾ ಅದು?
ಹಾಂ
ಹೋಯ್ತು, ನರ ಸಿಕ್ತು ನೋಡಿ ಇದಕ್ಕೀಗ.
ಹ್ಞೂ ಈ ಪ್ಲೇಸಲ್ಲಿ ಇದೆ ತುಂಬ, ಯಾಕಂದ್ರೆ ಎಲೆ ದರ ಕೊಳ್ತಿರುತ್ತಲ್ಲ ಅಲ್ಲಿರ್ತಾವೆ.
ಹ್ಞೂ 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 ಮಗ ತೆಗಿಯೋದು.
ಅದು ಮನುಷ್ಯರ ಸ್ಮೆಲ್ಲಿಗೆ ಹತ್ತದ ಅದು,
ಓಯ್
ಹಾಂ ಹಾಂ
ಬೇರೆ ಏನಕ್ಕಲ್ಲ.
ಹೊಸ ತೆಗಿ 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 ತೆಗಿ.
ಹಾಂ
ಪ್ಯಾಂಟ್ ಮೇಲ್ಗಡೆ ಎಲ್ಲ ಬಂದಿರಲ್ಲ ಆಮೇಲೆ.
ಮೇಲೆ ಹೋಗೋದು ಕಡಿಮೆ
ಹ್ಞೂ ಯಪ್ಪ,
ಅಣ್ಣ. ಇಲ್ಲಿ ಬರೋಕ್ಕೆ ಮರ ಹಿಡ್ಕ
ಕಲ್ಲ ಜಾಸ್ತಿ ನೋಡಿಲ್ಲ ಒಂದು.
ಹಿಡ್ಕಣ ಹಿಡ್ಕ ಇದು ಏನು ತೊಂದರೆ ಮೇಲೆ ಎತ್ಕೊಂಡು
ಇದ್ಯಾಕೆ ಹುಲಿ ಸಿಂಹ ಬಂದ್ರೆ ಓಡ್ಸಕ್ಕೆ
ಆಹಾ, ತುಂಬಾ ದೊಡ್ಡ ಆಯುಧ ತಂದಿದ್ದೀರಾ.
ನನಗೆ ಗೊತ್ತು ಇದು ಮರ ತುಂಡು ಅಂತ. ಹುಲಿ ಸಿಂಹ ಗೊತ್ತಾಯ್ತು ಮರ ತುಂಡು ಅಂತ. ಸುಸ್ತಾಯ್ತು ಸುಸ್ತಾಯ್ತು ಗುರು.
ಅಲ್ಲಿದೇನು ರೀ ಇದು ಗೊತ್ತಿಲ್ಲ ನಮ್ಗೆ. ನಾ ಭಾಳ ಇತಿಹಾಸ ಹಿಂದಿಂದ ಅದು.
ಏನು ಹೆಸರು ಅದ್ರದ್ದು?
ಅಮ್ಮನವ್ರ ಸರ.
ಅಮ್ಮನವ್ರ ಸರ ಅಂತನಾ?
ಹಾಂ.
ಅಲ್ಲಿಗೆ ನೀವ್ಯಾರು ಹೋಗಿದ್ದೀರಾ?
ನಾನು ಇವತ್ತಿಗೂ ಹೋಗಿಲ್ಲ.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿರ್ತಾ?
ನಾನಿಲ್ಲಿ ಸಾಧಾರಣ 50-60 ವರ್ಷ.
60 ವರ್ಷ ಆಯಿತಾ?
ಹ್ಞೂ.
60 ವರ್ಷ ಆದರೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಇರೋದು, ಅಲ್ಲಿ ಹೋಗಲಿಲ್ಲ ನೀವು?
ಅಲ್ಲಿಗೆ ಹೋಗಲ್ಲ, ಆ ಸರಿಗೆ ನಾವು ಹೋಗಲ್ಲ.
ಹ್ಞೂ. ಹಾಂ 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 ಹಾಂ.
ಹ್ಞೂ.
ಮತ್ತೆ ಇಲ್ಲೊಂದು ಬೇರೆ ಇದೆಯಾ?
ಆ ಇಲ್ಲ ಇಲ್ಲ, ಅದು
ಆ ಥರ ನೀರು ಬೀಳೋ ಮತ್ತೊಂದು ಇದೆಯಾ? ಅದೊಂದೇನಾ?
ಅದೊಂದು ಅಮ್ಮನವ್ರ ಸರ ಒಂದೇ ಇರೋದಾ?
ಒಂದೇ ಅಮ್ಮನವ್ರ ಸರ ಒಂದೇ.
ಈ ಮತ್ತೆ ಇಲ್ಲಿ ಜನ ಎಲ್ಲ ಹೋಗ್ತಾರೆ ಅಲ್ಲಿಗೆ ಹೇಗೆ?
ಜನ ಪೂಜೆಗೆ ಹೋಗ್ತಾರೆ.
60 ವರ್ಷ ಇಲ್ಲಿದ್ರು ನೀವು ನೋಡಿಲ್ಲ ಇನ್ನು?
ನಾನು ಹೋಗಲ್ಲ ಸರ್, ನಾನು ಹೋಗಲ್ಲ ಅಲ್ಲಿ.
ಅಂಥದ್ರಲ್ಲಿ ನಾವು ನೋಡದೇ ಇರೋದೇನು ವಿಶೇಷ ಅಲ್ಲ ಬಿಡಿ. ನಾವು ಅದನ್ನು ನೋಡದೇ ಇರೋದೇನು ವಿಶೇಷ ಅಲ್ಲ, ನೀವೇ ನೋಡಿಲ್ಲ ಅಂದರೆ ಇಷ್ಟು ಪಕ್ಕದಲ್ಲಿದ್ದು.
ನಾವು ನೋಡಲ್ಲ, ನಾವು ನೋಡಲ್ಲ. ಹೆಂಗಸರೆಲ್ಲ ಜಾಸ್ತಿ ಹೋಗಲ್ಲ ಅಲ್ಲಿಗೆ.
ಹ್ಞೂ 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 ಹ್ಞೂ.
ಅದು ಒಂದು ಕಲ್ಲು ಇದು ಅಲ್ಲಿ ಭಾರಿ.
ದೇವ್ರದ್ದು ನಡ್ಕೊಳತ್ತಲ್ಲಿ.
ದೇವರು ಇದು.
ಹ್ಞೂ
ನಮ್ಮೂರು ದೇವ್ರು ಭಾರಿ ಸಿಸ್ಟಮ್ ಅದ ಅಲ್ಲಿ.
ಹ್ಞೂ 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 ಹ್ಞೂ. ಹಾಗಾಗಿ ಅಲ್ಲಿ ನೀವು ಹೋದರೆ ಅಲ್ಲಿ ಆಗಲ್ಲ, ನೀವು ಹೆಂಗಸ್ರು ಹೋಗಬಾರ್ದು ಅಂತ.
ಇನ್ನೊಂದು ನೀರಿಲ್ಲ ಯಾವ್ದು?
ಹೆಂಗಸರು ಹೋಗಲ್ಲ ಅಲ್ಲಿ.
ಹ್ಞೂ
ನಾವೆಲ್ಲ ಹೋದ್ರೆ ಅಡ್ಡಿ ಇಲ್ಲ, ನಾವು ಹೋಗಲ್ಲ.
ಹ್ಞೂ. ಹಾಂ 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 ಹಾಂ.
ಹ್ಞೂ.
ಈ ವಯಸ್ಸಿನ ಹೆಣ್ಮಕ್ಳೆಲ್ಲ ಹೋಗಬಾರ್ದು ಅಂತ.
ಸುಮಾರು ದೇವಸ್ಥಾನ ಅದಾವಲ್ಲ.
ವಯಸ್ಸಿನ ಹೆಣ್ಮಕ್ಳು ಅಲ್ಲಿ.
ಹ್ಞೂ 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 ಹ್ಞೂ
ಅದು ಬ್ಯಾಸಿಗೆಲ್ಲೆಲ್ಲ ಒಂದಿಷ್ಟು ದೊಡ್ಡ ನೀರು ಬೀಳ್ತಾನೆ ಇರ್ತೈತೆ ಅಂತ ಕಲ್ಲಲ್ಲಿ ಹೇಳೋದು ಕೇಳಿದ್ದವು ನಾವು.
ಹ್ಞೂ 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 ಹ್ಞೂ. ಮಳೆಗಾಲದಲ್ಲಿ ತುಂಬ ನೀರು ಬರುತ್ತಲ್ಲ?
ಹ್ಞೂ, ಮಳೆಗಾಲದಾಗ ತುಂಬ ಬರ್ತೈತೆ.
ಆ ನೀರು ಎಲ್ಲಿಂದ, ಮೇಲೆ ಗುಡ್ಡದಿಂದ ಬರುತ್ತೆ, ಎಲ್ಲಿಂದ ಬರುತ್ತೆ ಅದು? ನನಗೆ ಗೊತ್ತಾ ನಿಮಗೆ?
ಅದು ಕಲ್ಲು ಬತಾರಿಯಿಂದ ಬರ್ತೈತೆ, ಈಗ ಗುಡದಿಂದ ಬರ್ತೈತೆ.
ಹ್ಞೂ.
ಆವಾಗ ಕಲ್ಲು ಬತಾರಿ ಅಂತದ್ದು, ಕಲ್ಲು ಕಲ್ಲು ಇದ್ರೊಳಗೆ ಬರೋದು, ಜಲ ಬಂದಂಗೆ ಬರೋದು ಕಲ್ಲಲ್ಲೇ.
ಹಾಂ ಹಾಂ. ಜಲ ಜಲ ಬರೋದು ಬೇಸಿಗೆಯಲ್ಲಿ. ಹ್ಞೂ ಹ್ಞೂ ಹ್ಞೂ
ಈ.
ಅಮ್ಮನಸರ ಅಂತ ಇದೆ ಇಲ್ಲಿ.
ಹ್ಞೂ.
ನಮ್ಮ ಇಡೀ ಗ್ರಾಮದವರು ವರ್ಷದಲ್ಲಿ ಒಂದ್ಸರಿ ದೀಪಾವಳಿ ಹಬ್ಬದಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿ ಹಣ್ಣು ಕಾಯಿ ಮಾಡಿ ಎಲ್ಲರೂ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡು ಬರ್ತೀವಿ. ಅಲ್ಲಿ ಸದಾಕಾಲ ನೀರು ಬೀಳ್ತಾ ಇರುತ್ತೆ. ಅನಂತರದಲ್ಲಿ ಅಲ್ಲೊಂದು ಗುಡಿ ಕಟ್ಟಬೇಕು ಅಂತೇಳಿ ಮಾಡಿದ್ವಿ. ಹಳ್ಳಿಯಲ್ಲ, ಹಣಕಾಸಿನ ಒಂದು ವ್ಯವಸ್ಥೆಯಲ್ಲಿ ಮತ್ತು ಕಾಡಾಗಿದ್ದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ತೊಂದರೆ ಮಾಡ್ತಾರೆ ಅಂತ ಅದೇನು ಮಾಡಿಲ್ಲ. ನಾವೆಲ್ಲರೂ ಅಲ್ಲಿ ಪೂಜೆ ಪುರಸ್ಕಾರ ಮಾಡ್ಕೊಂಡು ಇಡೀ ಗ್ರಾಮದವ್ರು ಮಾಡ್ಕೊ ಬರ್ತಾಯಿದ್ವಿ. ಜೊತೆಯಲ್ಲಿ ಅಲ್ಲಿ ಹೆಣ್ಮಕ್ಳು ಯಾರೂ ಜಾಸ್ತಿ ಹೋಗೋದಿಲ್ಲ. ಅನಂತರದಲ್ಲಿ ಹಿಂದೆಲ್ಲ ಅಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಒಂದ್ಸರಿ ಸಂಜೆ ಮತ್ತು ಬೆಳಿಗ್ಗೆ ಈ ಶಂಕು ಜಾಗಟೆ ಶಬ್ದವನ್ನು ಕೇಳೋದು, ಮತ್ತು ಈ ಮೇಲ್ಗಡೆ ಒಂದು ಗುಹೆ ಇದೆ, ಇನ್ನು ಜೊತೆಯಲ್ಲಿ ಅಲ್ಲಿ ಸ್ವಲ್ಪ ಕರಡಿ ಇದ್ದಾವೆ, ಆನೆ ಇದ್ದಾವೆ. ಹಾಗಾಗಿ ಯಾರೂ ಜಾಸ್ತಿ ಜನ ಹೋಗೋದಿಲ್ಲ. ಸದಾಕಾಲ ನೀರು ಬೀಳ್ತಾ ಇರುತ್ತೆ, ಊರಿನವರಿಗೂ ತುಂಬ ಅನುಕೂಲ ಆಗುತ್ತೆ. ಅದರಿಂದ ನಾವು ನಮ್ಮ ಊರಿಗೆ ಅಮ್ಮನವರು ಅಂತೇಳಿ ನಾವು ಪೂಜೆ ಮಾಡ್ತಾಯಿದ್ವಿ, ನಡ್ಕೊಂಡು ಬಂದಿದ್ದೀವಿ. ಅವತ್ತಿನಿಂದ ಇವತ್ತಿನವರೆಗೂ ಎಲ್ಲ ಗ್ರಾಮಸ್ಥರು ನಡ್ಕೊಂಡು ಬರ್ತಾಯಿದ್ವಿ.
ಈ ಹೆಣ್ಮಕ್ಳಿಗೆ ಯಾಕೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ?
ಅಲ್ಲಿ ಹೆಣ್ಮಕ್ಳು, ವಯಸ್ಸಾದ ಹೆಣ್ಮಕ್ಳು, ಈ ಮುಟ್ಟು ಮೈಲಿಗೆ ಆಗ ಅಂಥವ್ರು ಯಾರು ಹೋಗಬಾರ್ದು ಅಂತ ಆ ದಿನದಿಂದನೂ ನಮಗೆ ಒಂದು ಮಾಹಿತಿ ಇದೆ. ಅದಕ್ಕೋಸ್ಕರ ಯಾರು ಹೆಣ್ಮಕ್ಳು ಜಾಸ್ತಿ ಹೋಗೋದಿಲ್ಲ ಅಲ್ಲಿ.
ಆ ಒಂದು ಪದ್ಧತಿಯನ್ನು ನಾವು ಉಳಿಸ್ಕೊಂಡು ಬಂದಿದ್ದೀವಿ.
ಈಗ ಕರಡಿ ಆನೆ ಇದೆ ಅಂತ ಹೇಳಿದ್ರೆ ನೀವು ನೋಡಿದಿರ ಬಂದಿತ್ತು?
ಕರಡಿ ಆನೆ ಎಲ್ಲ ನೋಡಿವಿ. ಆನೆನೂ ವರ್ಷದಾಗ ಒಂದು 2 ಸರಿ ಬರ್ತವೆ. ಜೊತೆಲಿ ಕರಡಿ ಮೊನ್ನೆ ಏಪ್ರಿಲ್ ಮೇನಲ್ಲಿ 2 ತಿಂಗಳು ಫುಲ್ಲು ಇತ್ತು, ಅದೇ ಭಾಗದಲ್ಲಿ ಇತ್ತು. ಸ್ವಲ್ಪ ಕಲ್ಲೆಲ್ಲ ಜಾಸ್ತಿ ಇರೋದ್ರಿಂದ ಅದಕ್ಕೆ ಒಳ್ಳೆ ಆಹಾರ ಸಿಗ್ತಿತ್ತು ಇತ್ತು. ಈಗ ಇತ್ತೀಚೆಗೆ ಕಾಣ್ತಾ ಇಲ್ಲಪ್ಪ ಯಾಕೆ.
Thank you.
ಇಷ್ಟು.